ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವಿಶ್ವವಸು ಸಂವತ್ಸರ ನಿಮ್ಮ ಎಲ್ಲರ ಬಾಳಲ್ಲಿ ಹೊಸ ಹೊಸ ಕನಸುಗಳನ್ನು ಹೊತ್ತು ತರಲಿ, ಕಂಡಂತಹ ಕನಸುಗಳೆಲ್ಲ ನನಸಾಗಲಿ ಅನ್ನೋದು ಗ್ರಾಚಾರ ಪರಿಹಾರ ಚಾನೆಲ್ನ ಹಾರೈಕೆ. ವಸಂತ ಮಾಸದ ಚಿಗುರು, ಕೋಗಿಲೆಯ ಸುಮಧುರ ಧ್ವನಿ ಎಲ್ಲರ ಮನಸ್ಸುಗಳನ್ನು ಅರಳಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಪ್ರಕೃತಿಯಲ್ಲಿನ ಏರುಪೇರು, ಮನುಷ್ಯರ ಆಗುಹೋಗುಗಳು ಗ್ರಹಗಳ ಸಂಚಾರದಂತೆ ನಡೆಯುತ್ತವೆ. ಹಾಗೆಯೇ ಗ್ರಹಗತಿಯಂತೆಯೇ ವರ್ಷಕ್ಕೆ ಇಂತಿಷ್ಟು ಆದಾಯ ಹಾಗೂ ಖರ್ಚುಗಳು ಕೂಡ ಉಂಟಾಗುತ್ತವೆ. ಇದನ್ನು ನಾವು ಮೊದಲೇ ತಿಳ್ಕೊಳ್ಳೋದ್ರಿಂದ ನಮ್ಮ ಆದಾಯವನ್ನು ಹೇಗೆ ಹೆಚ್ಚಿಸ್ಕೊಳ್ಬಹುದು, ಖರ್ಚುಗಳನ್ನು ಎಲ್ಲೆಲ್ಲಿ ಕಡಿಮೆ ಮಾಡಿಕೊಳ್ಬಹುದು ಅನ್ನೋ ಲೆಕ್ಕಾಚಾರದ ಬಜೆಟನ್ನು ರೂಪಿಸ್ಕೊಂಡು ಇಡೀ ವರ್ಷ ಹಾಯಾಗಿರಬಹುದು. ಹಾಗಾದರೆ ಬನ್ನಿ, 12 ರಾಶಿಗಳವರ ಆದಾಯ, ಖರ್ಚು ಜೊತೆಗೆ ವರ್ಷದ ಆಗುಹೋಗುಗಳ ಒಂದೆರಡು ಅಂಶಗಳನ್ನು ನೋಡೋಣ. ಈಗ ತುಲಾರಾಶಿ. ತುಲಾರಾಶಿಯವರ ಈ ವರ್ಷದ ಆದಾಯ 75% ಹಾಗೂ ಖರ್ಚು 25ರಷ್ಟಿದೆ. ಮನೆಯಲ್ಲಿ ನಡೀತಕ್ಕಂತಹ ಮಂಗಳ ಕಾರ್ಯಗಳು, ವಿದೇಶಿ ಯಾತ್ರೆ, ಎಂದಿನಂತೆ ದಿನನಿತ್ಯದ ಖರ್ಚುಗಳಿಗೆ ತಕ್ಕಂತೆ ಬಜೆಟ್ ರೂಪಿಸಿಕೊಳ್ಳಿ. ಈ ವರ್ಷ ಗುರು ಹಿರಿಯರು ಹಾಗೂ ದೈವ ಕೃಪೆಯಿಂದ ನಿಮ್ಮ ಮನಸ್ಸಿನಲ್ಲಿ ಚಿಂತಿಸಿದಂತಹ ಕಾರ್ಯಗಳು ನೆರವೇರುವ ಸಾಧ್ಯತೆಗಳಿವೆ. ಸಂಶೋಧನಾ ಕ್ಷೇತ್ರದ ಉದ್ಯೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭವಾಗಲಿದೆ. ಹಾಗೆಯೇ ವಿದೇಶ ಯೋಗ ಕೂಡ ಇದೆ. ರಾಹುಗ್ರಹರ ಪ್ರಭಾವದಿಂದ ಅನೇಕ ಬಗೆಯ ಮಾನಸಿಕ ವ್ಯಥೆ, ಬೇಡದ ವಿಚಾರಗಳು ನಿಮ್ಮನ್ನು ಮುತ್ತಿ ಕಿರಿಕಿರಿ, ಸಂಕಟ ಅನುಭವಿಸುವಂತೆ ಮಾಡುತ್ತೆ. ಭ್ರಮೆಗೆ ಅಧೀನರಾಗಿ ಮೋಸ, ವಂಚನೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಕೂಡ ಇದೆ. ಜೋಪಾನ. ರೈತರಿಗೆ, ಪಶು ಕೋಳಿ ಸಾಕಾಣಿಕೆ ಮಾಡುವವರಿಗೆ ಲಾಭ ಇದೆ. ರಾಜಕಾರಣಿಗಳಿಗೂ ಈ ವರ್ಷ ಸ್ಥಾನಮಾನ, ಗೌರವ ಪ್ರಾಪ್ತಿ ಇದೆ. ಇನ್ನು ಹೊಟ್ಟೆ ಶೂಲೆ, ಚರ್ಮ ರೋಗಗಳು, ಅಲರ್ಜಿಯಂತಹ ರೋಗಗಳಿಗೆ ವೈದ್ಯೋಪಚಾರವನ್ನು ಪಡೆದುಕೊಳ್ಬೇಕಾಗತ್ತೆ. ಅರಿಷ್ಟಗಳ ಪರಿಹಾರಕ್ಕೆ ವಿಷ್ಣು ಸಹಸ್ರನಾಮವನ್ನು ಪಠಿಸಿ, ಸಾಧ್ಯವಾದಲ್ಲಿ ಕುಲದೇವಿ ಗ್ರಾಮದ ಗರುಡ ದೇವಾಲಯಕ್ಕೆ ಭೇಟಿ ನೀಡಿ ಶುಭವಾಗಲಿ.